ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಏಳುಕುದುರೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ವೆಂಕಟೇಶ್ವರ ಭಜನಾ ಮಂಡಳಿ ವತಿಯಿಂದ madalakki ಸೇವೆ ಕಾರ್ಯಕ್ರಮ ನಡೆಯಿತು. ಪುರಸಭಾಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿರವರಿಗೆ ಮಹಿಳೆಯರೆಲ್ಲರೂ ಸೇರಿ ಮಡಲಕ್ಕಿಯನ್ನು ಕಟ್ಟಿದರು.
ಆದಿಲಕ್ಷ್ಮಿ ಅವರೇ ನಮಸ್ತೆ. ಇವತ್ತು ಮಾಗಡಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀರಾ. ಏನು ಕಾರ್ಯಕ್ರಮ ಇದು, ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಾ?
ಇದು ಐದು ವರ್ಷ ಇದು ಐದು ವರ್ಷ ಆಗಿದೆ. ಈ ಹನ್ನೆರಡು ದೇವತೆಗಳ ಪ್ರತಿಷ್ಠಾಪನೆ ಮಾಡಿ. ಹನ್ನೆರಡು ದೇವಗಳು ಸುಬ್ರಹ್ಮಣ್ಯೇಶ್ವರ, ಆಮೇಲೆ ಸಾಯಿಬಾಬಾ, ಶ್ರೀನಗರ ಚಂದ್ರಗಂಟಿ ಚಂದ್ರಮೌಳೇಶ್ವರಿ, ಕಲ್ಯಾಣ ವೆಂಕಟೇಶ್ವರ ಪದ್ಮಾವತಿ, ಆ, ನಾಗಪ್ಪ ಸ್ವಾಮಿಗಳು. ಈ ಹನ್ನೆರಡು ದೇವತೆಗಳನ್ನ ನಾವು ಹತ್ತೊಂಬತ್ತನೇ ಇದರಲ್ಲಿ ಮಾಡಿದ್ದೀವಿ. ಇವಾಗ ಐದು ವರ್ಷ ಆಗುತ್ತೆ, ನಾಲ್ಕು ತುಂಬಿ ಐದು ವರ್ಷ ಆಗಿದೆ. ನಾವು ಪ್ರತಿ ವರ್ಷ ಈ ಬಂಧ ಅನುಬಂಧ ಅಂದ್ಬಿಟ್ಟು ಈ ಕಾರ್ಯಕ್ರಮ ಆ, ಸ್ವಲ್ಪ ಇದನ್ನ ಮಾಡಿದ್ದೀವಿ. ಈ madalakki ಸೇವೆಯನ್ನು ಮಾಡ್ತಾ ಇದ್ದೀವಿ.
ನೂರ ಎಂಟು ಜನ ನೂರ ಎಂಟು ಜನ
ನೂರ ಎಂಟು ಜನಕ್ಕೆ ಕ ಇದು madalakki ಸೇವೆಯನ್ನು ಇಟ್ಕೊಂಡಿದ್ದೀವಿ.
madalakki
ಮತ್ತೆ ಇದೇ ಸೇವೆ ನಮ್ಗೆ ಇದೇ ತರ ನಮ್ಗೆ ವರ್ಷ ನಾವ್ ಇಲ್ಲಿ ಇರೋ ತನಕ ಇದೇ ಊರು ಇದೇ ಹುಟ್ಟಿರೋದು, ನಾವಿರೋ ತನಕ ಈ ಸೇವೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವು ದೇವನ್ ಕೇಳ್ಕೊಂತಾ ಇದ್ದೀವಿ.
ಎಲ್ಲ ಎಲ್ಲಾರ್ಗು
ನಿಮ್ಮ ಭಜನಾ ಮಂಡಳಿಯಲ್ಲಿ ಎಷ್ಟು ಜನ ಇದ್ದೀರಾ?
ಎಂಬತ್
ತೊಂಬತ್ತೈದು ಜನ ಇದ್ದಾರೆ.
ತೊಂಬತ್ತೈದು ಜನ ಎಲ್ಲ ಇದೇ ಊರವರು ಅಥವಾ ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಾ?
ಬೆಂಗಳೂರಲ್ಲಿ ಒಂದು ಸ್ವಲ್ಪ ಇದ್ದಾರೆ, ಎಲ್ಲ ಇಲ್ಲಿರೋರೇ ಅಲ್ಲಿ ಇದು ಮಾಡಿದ್ದಾರೆ.
ಈಗ ಎಷ್ಟು ಜನಕ್ಕೆ ಮಡ್ಲಕ್ಕಿನ ಕಟ್ಟಿದ್ದೀರಾ?
ನಾವು ನೂರ ಎಂಟು madalakki ಕಟ್ತಾ ಇದ್ದೀವಿ ಸರ್.
ಕಟ್ತಾ ಇದ್ದೀರಾ.
ನಾವು ಇಲ್ಲಿ ಸೇರಿರೋದೇನಕ್ಕೆಂದರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸರ್ವೇಶ್ವರ, ಸುಬ್ರಹ್ಮಣ್ಯ ಸ್ವಾಮಿ, ಪಾರ್ವತಾ ತಾಯಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಸಾಯಿನಾಥ, ಕಲ್ಯಾಣ ವೆಂಕಟೇಶ, ಅಲಮೇಲು ಮಂಗಮ್ಮ, ಪದ್ಮಾವತಿ, ನಾಗರಕಲ್ಲು ಪ್ರತಿಷ್ಠಾಪನೆಯಾಗಿದೆ. ಇದರ ಅಂಗವಾಗಿ ಸಂಘದ ಸದಸ್ಯನಿಯರಿಗೆ madalakki ಕಟ್ಟುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರ್ತೀಕ ಮಾಸದಲ್ಲಿ ದೀಪಗಳನ್ನು ಹಚ್ಚಬೇಕೆಂದು ಇಲ್ಲೇ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಬೇಕೆಂದು ಅಂದುಕೊಂಡೆವು. ಆದಿಲಕ್ಷ್ಮಿಯವರೊಂದಿಗೆ ಚರ್ಚಿಸಿ ಅದರ ಮೇ ಹನ್ನೆರಡು ದೇವರುಗಳ ಆಗಮನವಾಯಿತು. ಭಕ್ತಾದಿಗಳೆಲ್ಲರೂ ತನ್ನ ತನು ಮನದಿಂದ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಸದಸ್ಯನಿಯರು ಎಲ್ಲರ ಸಹಕಾರದಿಂದ ನೆರವೇರಿದೆ. ಎಲ್ಲರ ಸಹಕಾರ ಹಾಗೆಯೇ ಕಲ್ಯಾಣೋತ್ಸವ ಮಾಡಬೇಕೆಂಬ ಪ್ರೇರಣೆಯಿಂದ ನೂರೆಂಟು ಸಂಕಲ್ಪ ಮಾಡಿದ್ದೇವೆ. ಇನ್ನೇನು ಹತ್ತಿರದಲ್ಲಿದ್ದೇವೆ. ಈಗ ಎಂಬತ್ತೈದು ಕಲ್ಯಾಣೋತ್ಸವ ಆಗಿದೆ. ಈ ನ ಈಗಾಗಲೇ ಎಲ್ಲ ಕಡೆಯಲ್ಲೂ ನಮ್ಮ ಕಲ್ಯಾಣೋತ್ಸವ ವಿಜೃಂಭಣೆಯಿಂದ ತುಂಬಾ ಚೆನ್ನಾಗಿ ನಡೆದುಕೊಂಡು ಬರ್ತಾ ಇದೆ. ಈ ಶನಿವಾರ ಮಂಗಳವಾರದಂದು ಎಲ್ಲ ದೇವರುಗಳ ಹಾಡುಗಳು ಭಜನೆ ಮಾಡುತ್ತಿರುತ್ತೇವೆ. ಅಭಿಷೇ ಶಿವಪ್ಪನಿಗೆ ಷೋಡಶೋಪಚಾರ, ಹದಿನಾರು ಸಾಮ ಸೋಮವಾರದ ಪೂಜೆ, ಬಿಲ್ವಾರ್ಚನೆ, ಎಲ್ಲ ಪೂಜಾ ಕೈಂಕರ್ಯಗಳು ಸಾಂಗೋಪಾಂಗವಾಗಿ ನಡೆಯು ನಡೆಸಿಕೊಂಡು ಬರುತ್ತಿದ್ದೇವೆ. ನಮ್ಮ ಆಂಜನೇಯ ಸ್ವಾಮಿಗೂ ಮಂಗಳವಾರ ಶನಿವಾರಗಳಂದು ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ಚೆನ್ನಾಗಿ ನಡೆಯುತ್ತಿದೆ. ಈ ಹಬ್ಬಗಳ ವಿಶೇಷ ದಿನಗಳಂದು ಎಲ್ಲ ಪೂಜಾ ಕೈಂಕರ್ಯಗಳು ಭಕ್ತಾದಿಗಳು ಸಂಘದ ಸದಸ್ಯರ ಸಹಕಾರದಿಂದ ಚೆನ್ನಾಗಿ ನಡೆದುಕೊಂಡು ಬರುತ್ತಿದೆ. ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಅಭೀಷ್ಟಗಳು ನೆರವೇರಲೆಂದು ನಮ್ಮ ಸಂಘದ ಪರವಾಗಿ ಎಲ್ಲರನ್ನು ಕೇಳಿಕೊಳ್ಳುತ್ತಿದ್ದೇವೆ. ಈ ಎರಡು ಮಾತುಗಳನ್ನು ಆಡುವುದಕ್ಕೆ ಅವಕಾಶ ಮಾಡಿದ್ದಕ್ಕೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಆದಿಲಕ್ಷ್ಮಿ ಮಹೇಶ್ವರರು ಎಲ್ಲ ಮುಂದೆ ನಿಂತು ಎಲ್ಲ ಸಹಕಾರದಿಂದ ಎಲ್ಲ ಸಂಘದ ಸದಸ್ಯರಿಂದ ನಮ್ಮ ಸಂಘವು ಹೀಗೆ ನಡೆದುಕೊಂಡು ಬರ್ತಾ ಇದೆ. ಮುಂದೆ ಇನ್ನೂ ಹೆಚ್ಚಾಗಿ ನಡ್ಕೊಂಡು ಬರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ.
ರಮ್ಯ ಅವರೇ ನಮಸ್ತೆ.
ನಮಸ್ತೆ
ಇವತ್ತು ಮಾಗಡಿ ಪಟ್ಟಣದಲ್ಲಿರ್ತಕ್ಕಂಥ ಆಂಜನೇಯ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಭಜನಾ ಮಂಡಳಿ ವತಿಯಿಂದ ತಮಗೆ ಮಡ್ಲಕ್ಕಿಯ ಸೇವೆಯನ್ನು ಮಾಡಿದ್ದಾರೆ. ಅದರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ಪ್ರತಿ ವರ್ಷ ಪ್ರತಿ ವರ್ಷದಂತೆ ಇಲ್ಲಿ madalakki ಶಾಸ್ತ್ರ ಏನು ಮಾಡ್ತಾರೆ, ಈ madalakki ಶಾಸ್ತ್ರಕ್ಕೆ ಪ್ರತಿ ವರ್ಷ ಕರೆದು ನನಗೆ madalakki ಸ್ವೀಕಾರ ಮಾಡ್ತಾರೆ. ಎಲ್ಲರಿಗೂ ಧನ್ಯವಾದ. ಈ ಭಜನಾ ಮಂಡಳಿಯ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತುಂಬ ಇಲ್ಲಿ ದೇವ್ರುಗಳ್ನ ಅಲಂಕಾರ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತೈತೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಸರಿ, ನೀವು ಈ ಪಟ್ಟಣದ ಅಧ್ಯಕ್ಷರಾಗಿದ್ದೀರಾ. ಅಧ್ಯಕ್ಷರಾಗಿ ಈ ದೇವಸ್ಥಾನಕ್ಕೆ ಅಭಿವೃದ್ಧಿಗಾಗಿ ಏನು ಮಾಡ್ಬೋದು?
ಸರ್, ಅಭಿವೃದ್ಧಿ ಕಾರ್ಯಗಳನ್ನ ಕೌನ್ಸಿಲರ್ ಆದಾಗ ಸ್ವಲ್ಪ ಅವ್ರು ಕೇಳಿದ ಏನು ಸಹಕಾರ ಕೇಳ್ಕೊ ಕೇಳಿದ್ರು ಅದನ್ನ ಕೈಲಾದಷ್ಟು ಮಟ್ಟಿಗೆ ಮಾಡ್ಕೊಡ್ತೀವಿ. ಮತ್ತೆ ಏನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾರೆ ಅದನ್ನ ಮುಂದೆ ಮಾಡ್ಕೊಡ್ತೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಚಂದ್ರಿಕಾ ಅವರು ನಮಸ್ತೆ.
ನಮಸ್ಕಾರ ಸರ್.
ತಾವು ಕೂಡ ಈ ತಾವು ಕೂಡ ಈ ಒಂದು madalakki ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ, ಮಡಲಕ್ಕಿಯನ್ನು ಸ್ವೀಕರಿಸಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಹರೇ ಶ್ರೀನಿವಾಸ. ಹಾಂ ಹಾಂ ನಮ್ಮ ಸಂಘ ವೆಂಕಟಾದ್ರಿ ಭಜನಾ ಮಂಡಳಿ ನಮ್ಮದು.
ಅದ್ರ ಬಗ್ಗೆ ಹೇಳಿ.
ವೆಂಕಟಾದ್ರಿ ಭಜನಾ ಮಂಡಳಿಯಿಂದ ವರ್ಷದಲ್ಲಿ ಈಗ ಈ ಈ ಕಾರ್ತಿಕ ಮಾಸದಲ್ಲಿ ಎವ್ರಿ ಇಯರ್ ಆನಿವರ್ಸರಿ ಆಗುತ್ತೆ. ಆನಿವರ್ಸರಿ ದಿವಸ ಏನೇನೋ ಒಂದು ಪ್ರೋಗ್ರಾಮ್ ಇಟ್ಕೊಂಡಿರ್ತಾರೆ ನಮ್ಮ ಆದಿಲಕ್ಷ್ಮಿ ಆಂಟಿಯವರು. ಸೊ ಈ ಸಲ ಎಲ್ಲರಿಗೂ madalakki ಕೊಡೋ ಇದೆ ಸಂಕಲ್ಪ ಮಾಡಿದ್ದಾರೆ. ನಮ್ಮ ಫುಲ್ ವರ್ಷದಲ್ಲಿ ನಮ್ಮ ಸಂಘದ ವತಿಯಿಂದ ನರಸಿಂಹ ಜಯಂತಿ ದಿವಸ ನರಸಿಂಹ ಜಯಂತಿ ಆರಾಧನೆ ಆಗುತ್ತೆ. ನಮ್ಮ ರಾಘವೇಂದ್ರ ಸ್ವಾಮಿ ಆರಾಧನೆ ಆಗುತ್ತೆ. ಪ್ಲಸ್ ಕಾರ್ತಿಕ ಹುಣ್ಣಿಮೆ ದಿವಸ ದೀಪಾರಾಧನೆ ಆಗುತ್ತೆ. ಹೀಗೆ ಪ್ರತಿಯೊಂದನ್ನು ನಾವು ಯಾರ್ಯಾರು ಏನು ಕೊಡ್ತಾರೋ ಅದನ್ನ ಪ್ರತಿಯೊಂದು ದೇವ ಕಾರ್ಯಕ್ಕೆಲ್ಲ ಉಪಯೋಗಿಸ್ತಾ ಇದ್ದೀವಿ. ಯಾರೇ ಏನೇ ಅನ್ಕೊಂಡ್ರೆ ನಮ್ಮ ನಮ್ಮ ಶ ಅಭಿವೃದ್ಧಿ ಮುಂಚೆ ಇದು ಯಾರ ಬಾಕಿ ಮಾತಿಗೂ ಕಿವಿ ಕೊಡದೆ ನಮ್ಮ ಕಾರ್ಯ ದೇವ ಕಾರ್ಯ ಮುಂದೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ madalakki ಸೇವೆ ಮಾಡ್ತಕ್ಕಂಥ ಉದ್ದೇಶ ಏನು?
ಉದ್ದೇಶ ಎಲ್ಲರಿಗೂ ಸಕಲ ಸೌಭಾಗ್ಯ, ಮುತ್ತೈದೆ ಸ್ಥಾನ ಸಿಗಲಿ ದೇವರಲ್ಲಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannadaವನ್ನು. ವಂದನೆಗಳು.